ವೀಕ್ಷಕರೇ, ನಾವಿವಾಗ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳದ ಪಟ್ಟಣದ ಹೃದಯ ಭಾಗದಲ್ಲಿರುವ ಮಹಬೂಬ್ ನಗರ ಹತ್ತಿರದಲ್ಲಿರುವ ಆ, ಐತಿಹಾಸಿಕ ಕೆರೆಯಲ್ಲಿ ನಾವಿದ್ದೀವಿ. ಈ ಕೆರೆಯಲ್ಲಿ ಈ ಹಿಂದಿನ ಆಡಳಿತ ಆಡಳಿತಾವಧಿಯೊಳಗ ಅನೇಕ ಸುಳ್ಳು ಭರವಸೆಗಳನ್ನು ನೀಡಿ ಅಭಿವೃದ್ಧಿ ಮಾಡ್ತೀವಿ, ಕೆರೆಯನ್ನು ಸ್ವಚ್ಛ ಮಾಡ್ತೀವಿ ಮತ್ತು ಉದ್ಯಾನವನವನ್ನು ಮಾಡ್ತೀವಿ ಅಂತ ಅನೇಕ ಭರವಸೆಗಳನ್ನು ನೀಡಿ ಅರ್ಧ ಮರ್ಧ ಮಾಡಿದ ಕಾಮಗಾರಿ ಅದು ಕಳಪೆ ಆಗ್ಯದ ಅಂತ ಹೇಳಿ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ. ಆದರೆ ಈ ಕೆರೆ ಎಷ್ಟರ ಮಟ್ಟಿಗೆ ಅಭಿವೃದ್ಧಿಯಾಗಿದೆ ಮತ್ತು ಈ ಕೆರೆಗೆ ಏನು ಸಮಸ್ಯೆ ಅನ್ನೋದು ನಾವೀಗ ನೋಡೋಣ ಬನ್ನಿ.
ಪಟ್ಟಣದ ಹೃದಯ ಭಾಗದಲ್ಲಿರುವ ಐತಿಹಾಸಿಕ ಕೆರೆ ಪಾಲಕರಿಲ್ಲದೆ ಅನಾಥ ಮಗುವಿನಂತಾಗಿದೆ. ಈ ಹಿಂದಿನಿಂದಲೂ ಅಭಿವೃದ್ಧಿಯ ನೆಪದಲ್ಲಿ ಅದರ ಹೆಸರಿನಲ್ಲಿ ಅನ್ನವನ್ನು ತಿಂದ ನುಂಗಣ್ಣರು ಕೆರೆಗೆ ಬಿಡುಗಡೆಯಾದ ಅನುದಾನದ ಅರ್ಧವನ್ನು ಹಾಕಿ ಕೆಲಸ ಮಾಡಿಲ್ಲ. ಮಾಡಿದ ಕೆಲಸವೂ ಸಂಪೂರ್ಣ ಕಳಪೆ ಎಂದು ಕೆರೆಯೇ ಸಾರಿ ಸಾರಿ ಹೇಳುತ್ತಿದೆ. ಒಂದು ಪಟ್ಟಣ ಅಭಿವೃದ್ಧಿ ಪಥದತ್ತ ಸಾಗಬೇಕಾದರೆ ಅಲ್ಲಿನ ಬಸ್ ನಿಲ್ದಾಣ, ಪ್ರಮುಖವಾದ ವಾಣಿಜ್ಯ ಕೇಂದ್ರಗಳ ಸ್ಥಾಪನೆ ಅಲ್ಲಿನ ವ್ಯವಹಾರಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಅದರಂತೆಯೇ ಅಭಿವೃದ್ಧಿ ಕಂಡ ಪಟ್ಟಣಕ್ಕೆ ನೀರಿನ ವ್ಯವಸ್ಥೆಯೂ ಕೂಡ ಅಷ್ಟೇ ಮುಖ್ಯ. ಆದರೆ ಸುಮಾರು ದಶಕಗಳ ಹಿಂದೆ ಮುದ್ದೇಬಿಹಾಳದ ಜೀವನಾಡಿಯಾಗಿದ್ದ ಕೆರೆ ಇಂದು ಗಟಾರ್ ನೀರಿನಿಂದ ಮಲಿನಗೊಂಡು ಮುಳ್ಳು ಕಂಟೆಗಳಿಂದ ರೋಗಗ್ರಸ್ತವಾಗಿ ನರಳುತ್ತಿರುವುದು ಪುರಸಭೆ ಅಧಿಕಾರಿಗಳಿಗೂ ಹಾಗೂ ಶಾಸಕರಿಗೂ ಕಾಣದೇ ಇರುವುದು ದುರಂತವೇ ಸರಿ ಎಂದು ಪಟ್ಟಣದ ಜನಸಾಮಾನ್ಯರು ಆರೋಪ ಮಾಡುತ್ತಿದ್ದಾರೆ. ಈ ಕೆರೆಯ ಅಭಿವೃದ್ಧಿಯ ನೆಪದಲ್ಲಿ ಈ ಹಿಂದಿನಿಂದ ಅನುದಾನ ದುರ್ಬಳಕೆಯಾಗುತ್ತಿದೆ. ದೊಡ್ಡವರು ಏನು ಮಾಡಿದರೂ ನಡೆಯುತ್ತದೆ. ಆದರೆ ಸಾಮಾನ್ಯ ಜನರು ಕೆರೆಯ ಅಭಿವೃದ್ಧಿ ಬಗ್ಗೆ ಮಾತನಾಡಿದರೆ ತಪ್ಪು ತಿಳಿಯುತ್ತಿದ್ದಾರೆ. ಪ್ರತಿ ವರ್ಷ ಕೆರೆಯ ಅಭಿವೃದ್ಧಿ ನೆಪದಲ್ಲಿ ಅನುದಾನ ಹಾಕುತ್ತಾರೆ. ಅದನ್ನು ಅಭಿವೃದ್ಧಿ ಎಲ್ಲಿ ಮಾಡಿದ್ದಾರೋ ಗೊತ್ತಿಲ್ಲ ಎಂದು ನಗರದ ಜನರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಕೆರೆಯ ಸುತ್ತಲೂ ಮಲ ವಿಸರ್ಜನೆ ಕೇಂದ್ರವಾಗಿದೆ. ಇನ್ನಿತರ ಅನೈತಿಕ ಚಟುವಟಿಕೆ ಚಟುವಟಿಕೆಗೆ ಆಸರೆಯಾಗಿದೆ. ಮಲಿನವಾದ ನೀರಿನಿಂದ ಸೊಳ್ಳೆಗಳು ಮಾರ್ಪಟ್ಟು ರೋಗಗಳು ಬರುತ್ತಿವೆ. ಆದರೆ ಈ ಮಲಿನವಾದ ಕೆರೆಯನ್ನು ಆರೋಗ್ಯ ಇಲಾಖೆಯವರಾದರೂ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಕಣ್ಣು ತೆರೆದು ನೋಡಬಹುದಿತ್ತು. ಏನೇ ಆಗಲಿ, ಐತಿಹಾಸಿಕ ಕೆರೆಯ ಮಲಿನತೆಯನ್ನು ಕಂಡು ಪುರಸಭೆ ಅಥವಾ ಶಾಸಕರು ಏನು ಕ್ರಮ ಕೈಗೊಳ್ಳುತ್ತಾರೆ ಕಾದು ನೋಡಬೇಕು.
ಪಟ್ಟಣದ ಐತಿಹಾಸಿಕ ಕೆರೆಗೆ ಅನೇಕ ಸಾವಿರ ಸು- ಸಮಸ್ಯೆಗಳ ಸುರಿಮಾಲೆಯೇ ಇದ್ದರೂ ಸ್ಥಳೀಯ ಜನಪ್ರತಿನಿಧಿಗಳಾಗಲಿ ಹಾಗೂ ಮುಖ್ಯ ಪುರಸಭೆಯ ಮುಖ್ಯಾಧಿಕಾರಿಗಳಾಗಲಿ ಈ ಸಮಸ್ಯೆಗಳನ್ನು ಕಂಡು ಕಾಣದಂತಿರುವುದು ದುರದೃಷ್ಟಕರ ಎಂದು ಜನಸಾಮಾನ್ಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಕಾದು ನೋಡೋಣ, ಮುಂದಿನ ದಿನಮಾನಗಳಲ್ಲಿ ಈ ಐತಿಕ ಹಾಸಿ ಐತಿಹಾಸಿಕ ಕೆರೆಯನ್ನು ಉಳಿಸಿಕೊಳ್ಳುವಲ್ಲಿ ಉಳಿಸಿಕೊಳ್ಳುವಲ್ಲಿ ತಾಲೂಕಾಡಳಿತ ಕ್ರಮ ಕೈಗೊಳ್ಳುತ್ತಾ ಅಥವಾ ಆ, ಮೂಕವಾಗಿ ಹಂಗೆ ಕೂಡುತ್ತೆ ಅನ್ನೋದು ಆ, ಕಾದು ನೋಡಬೇಕಾಗಿದೆ.